ಏನ ಮರಿ ಮೂವ್ ಮಾಡ.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಇಲ್ಲಿ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 50 ಮರಿಗಳಿದೆ. ಸೊ ಈ ಮರಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ವಿಡಿಯೋದ ಡಿಸ್ಪ್ಲೇ ಮೇಲೆ ಸ್ಟಾರ್ಟಿಂಗಲ್ಲೇ ನಿಮಗೆ ಹೇಳಿಕೊಟ್ಟಿದ್ದೇನೆ, ಬಟ್ ಪರವಾಗಿಲ್ಲ, ಅದ್ರ ಬಗ್ಗೆ ಮತ್ತೆ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಜೊತೆಗೆ ನೀವೇನಾದರೂ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಅಂಥವರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು, ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡು ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತೆ ನನ್ನ ಈ ಚಾನಲ್ಗೆ ಸಪೋರ್ಟ್ ಮಾಡಿ, ಮತ್ತೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡು ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ Amrit Sheep and Goat Farmಗೆ ಮತ್ತೊಮ್ಮೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 50 ಮರಿಗಳಿದೆ. ಸೊ ಈ 50 ಮರಿಗಳನ್ನ ಅಮೀನಗಡ ಸಂತೆಯಿಂದೇನೆ ತೆಗೆದು ಸೊ ನಮ್ಮ ತುರುವೇಕೆರೆಯ ರಾಮೇಗೌಡರು ಅಂತ, ಸೊ ತುಂಬಾನೇ ದೊಡ್ಡ ಜನ, ಸೊ ತುಂಬಾನೇ ಹೆಸರು ಮಾಡಿದಂತ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಗೆ ಮತ್ತೆ ಅವ್ರ ಮಗ ಕೂಡ ಅಲ್ಲಿ ನಿಂತ್ಕೊಂಡವ್ರೆ, ಗಾಡಿ ಪಕ್ಕದಲ್ಲಿ ನಿಂತ್ಕೊಂಡವ್ರೆ. ಸೊ ಜೀನ್ಸ್ ಪ್ಯಾಂಟ್ ಮತ್ತೆ ಟಿ ಶರ್ಟ್ ಕೂಡ ಹಾಕೊಂಡು ನಿಂತಂತ ಅವರು ಹೆಸರು ಬಂದ್ಬಿಟ್ಟು ನವೀನ್ ಅಂತ. ಸೊ ತುಂಬಾ ಒಳ್ಳೆ ಜನ, ತುಂಬಾ ದೊಡ್ಡ ಹೆಸರು ಮಾಡಿದಂತ ಜನ. ಈ ಜನಕ್ಕೆ ನಾನು ಒಂದು 50 ಮರಿಗಳನ್ನ ಅಮೀನಗಡ ಸಂತೆಯಲ್ಲಿ ನಾನು ಲೋಡ್ ಮಾಡಿದಂತ ಒಂದು ವಿಡಿಯೋನ ನಿಮಗೆ ತಗೊಂಡು ಹಾಕ್ತಾ ಇದ್ದೀನಿ. ಸೊ ಅದೇನೇ ಇರಲಿ, ಅದ್ರ ಬಗ್ಗೆ ಮತ್ತೊಮ್ಮೆ ನಿಮ್ಗೆ ಕ್ಲಾರಿಫೈ ಮಾಡ್ತೀನಿ. ಸೊ ನಾಳೆ ದಿನ ಶನಿವಾರ ಇದೆ, ಹಾಗಾಗಿ ನನ್ನ ಕಡೆಯಿಂದ ನಾಳೆ ದಿನ ಮರಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಏನು ಬರ್ತಾ ಇಲ್ಲ. ಯಾಕಂದ್ರೆ ನಾಳೆ ದಿನ ಗಣೇಶ್ ಹಬ್ಬ ಇರೋದ್ರಿಂದ ಸೊ ನಾನು ಕೂಡ ನಮ್ಮ ಸಂಘದ ಗಣಪತರ ನಾನು ಕೂಡ ಹೋಗ್ಬೇಕು. ಆ ಕಾರಣಕ್ಕೆ ಜಾಸ್ತಿ ಮರಿ ಏನು ಹಾಕೋದಿಲ್ಲ. ನಾಳೆ ದಿನ ಒಂದು 11 ಮರಿಗಳನ್ನ ನಾನು ಹಾಕಿ ಸೊ ನನ್ನ ಕೆಲಸಕ್ಕೆ ನಾನು ಮತ್ತೆ ಹೋಗ್ತೀನಿ. ಹಾಗಾಗಿ ನಾಳೆ ದಿನ ಲೋಡಿಂಗ್ ಜಾಸ್ತಿ ಇರೋದಿಲ್ಲ. ಸೊ ಹಾಗಾಗಿ ತುಂಬಾ ಜನ ಫೋನ್ ಮಾಡಿ ನನಗೆ ಮರಿಗಳನ್ನ ಕಳಿಸ್ಕೊಡಿ ಸರ್, ನಾಳೆ ಸ್ಯಾಟರ್ಡೇ ಇದೆ, ಶನಿವಾರ ಇದೆ, ಮರಿಗಳನ್ನ ಕಳಿಸ್ಕೊಡಿ ಅಂತ ಫೋನ್ ಕೂಡ ಮಾಡಿದ್ದೀರಾ. ಬಟ್ ನಾಳೆ ನಿಮಗೆ ಕಳಿಸ್ಕೊಡಕ್ ಆಗೋದಿಲ್ಲ. ಜೊತೆಗೆ ನಿಮಗೆ ಮಂಗಳವಾರ ಕಳಿಸ್ಕೊಡ್ತೀನಿ. ಅದು ಬಿಟ್ಟರೆ ನಿಮಗೆ ನಾನು ನಾಳೆ ಶನಿವಾರ ಮತ್ತೆ ಶುಕ್ರವಾರ ಮರಿಗಳನ್ನ ಕಳಿಸ್ಕೊಡ್ತೀನಿ. ನಾಳೆ ದಿನ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ಕಳಿಸ್ಕೊಡ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಕೂಡ ಎಲ್ಲರೂ ಕ್ಷಮಿಸಬೇಕು. ಮತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ಮರಿಗಳನ್ನ ಏನು ಲೋಡ್ ಮಾಡ್ತಿದೆ, ಸೊ ತುಂಬಾ ಚೆನ್ನಾಗಿರೋ ಮರಿಗಳು. ಮತ್ತೆ ನಿಮ್ಗೆ ನೋಡೋದಕ್ಕೆ ತುಂಬಾನೇ ಗಲೀಜಾಗಿ ಕಾಣಿಸ್ಬೋದು, ಬಟ್ ಮರಿಗಳು ತುಂಬಾ ಗಟ್ಟಿ ಇದೆ. ಬಟ್ ಇಲ್ಲಿರುವಂತ ಯಾವುದೇ ಮರಿನ ಕೊಂಬನ್ನ ಕಿತ್ತಿಲ್ಲ, ಎಲ್ಲ ಮರಿಗಳು ಕೊಂಬನ್ನ ತೆಗೆದಿರುವಂತಹ ಮರಿಗಳು. ಇದರಲ್ಲಿ ಒಂದ್ ಎರಡು ಮರಿಗಳ ಕಾಲು ಸೊಟ್ಟ ಇತ್ತು. ಆ ಮರಿಗಳನ್ನ ಹೊರತುಪಡಿಸಿ ಒಂದು 55 ಮರಿಯಲ್ಲಿ ಒಂದು 5 ಮರಿಗಳನ್ನ 2 ಮರಿಗಳನ್ನ ಹೊರತುಪಡಿಸಿ ಎಲ್ಲ ಮರಿಗಳನ್ನ ತಗೊಂಡಿದ್ದೀವಿ. ಸೊ ಇಲ್ಲಿ ರೆಡ್ ಕಲರ್ ಶರ್ಟ್ ಹಾಕೊಂಡು ನಿಂತವ್ರು, ಇವ್ರ ಹೆಸರು ಬಂದ್ಬಿಟ್ಟು ಮಧುಕುಮಾರ್ ಅಣ್ಣ ಅಂತ. ಇವರು ಕೂಡ CS ಪುರದವರು. ಸೊ ತುಂಬಾನೇ ನನಗೆ ಒಳ್ಳೆ ರೀತಿಯಾದಂಥ ವ್ಯಕ್ತಿ. ಸೊ ಯಾಕಂದ್ರೆ ನನ್ನ ಜೊತೆ ತುಂಬಾ ಅಂದ್ರೆ ತುಂಬಾ ವ್ಯವಹಾರಗಳನ್ನ ಮಾಡಿದ್ದಾರೆ. ಆ ಥರ ವ್ಯವಹಾರ ಅಂದ್ರೆ ನಿಮ್ಗೆ ಅದನ್ನ ವಿಡಿಯೋದಲ್ಲಿ ಹೇಳಿದ್ರೆ ಅದು ನಿಮಗೆ ಲೈಕ್ ಆಗೋದಿಲ್ಲ. ಅಷ್ಟೊಂದು ನನ್ನ ಜೊತೆ ಇವರು ತುಂಬಾ ಪ್ರೀತಿ ವಿಶ್ವಾಸದಿಂದ ನಮ್ಮ ಮಧುಕುಮಾರ್ ಅಣ್ಣವರು ನನ್ನ ಜೊತೆ ವ್ಯವಹಾರ ಕೂಡ ಮಾಡ್ತಾರೆ. ಬಟ್ ಇವ್ರ ವ್ಯವಹಾರ ತುಂಬಾ ಅಂದ್ರೆ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಅದನ್ನ ನಾನು ವಿಡಿಯೋದಲ್ಲಿ ಹೇಳಿ ಈ ತರ ಅಂತ ನಾ ಏನು ಹೇಳ್ಕೊಳ್ಳೋದಿಲ್ಲ. ಬಟ್ ಯಾಕಂದ್ರೆ ಕೆಲವೊಂದು ವ್ಯವಹಾರಗಳು ನಮ್ಮ ಹತ್ರ ಇದ್ರು ಕೂಡ ತುಂಬಾನೇ ನಮಗೆ ಮನಸ್ಸಿಗೆ ನೆಮ್ಮದಿ ಕೊಡ್ತಿರುತ್ತೆ, ತುಂಬಾನೇ ಖುಷಿ ಕೊಡ್ತಿರುತ್ತೆ ಅಂತ ಒಬ್ಬ ವ್ಯಕ್ತಿ. ಸೊ ನನ್ನ ಜೊತೆ ಸುಮಾರು ವ್ಯವಹಾರಗಳನ್ನ ಮಾಡಿದ್ದಾರೆ. ಅವರು ಕೂಡ ನಮ್ಮ ತುರುವೇಕೆರೆಯ ರಾಮೇಗೌಡರಿಗೆ ಮರಿಗಳನ್ನ ತಗೋಬೇಕು ಅನ್ಕೊಂಡು ಸಂತೆಯಲ್ಲಿ ಬಂದು ಬ್ರದರ್ ಬರ್ರಿ ಸಿಗ್ತೀರಾ ಅಂತ ಫೋನ್ ಮಾಡಿದ್ರು. ಬಟ್ ಅಲ್ಲಿ ನಿಂತಂತ ಗಾಡಿ ಮುಂದ್ಕೊಂಡು ನಿಂತ್ಕೊಂಡವ್ರು ನೋಡು, ಅವ್ರ ಹೆಸರು ಬಂದ್ಬಿಟ್ಟು ಮತ್ತೊಮ್ಮೆ ಹೇಳ್ತಿದ್ರೆ ಮಧುಕುಮಾರ್ ಅಣ್ಣ ಅಂತ. ಜೊತೆಗೆ ಅವ್ರ ಪಕ್ಕದಲ್ಲಿ ಆ ಕಡೆ ನಿಂತ್ಕೊಂಡವರು ನವೀನನ್ ಅಂತ, ಅವರೇ ನಮ್ಮ ರಾಮೇಗೌಡರ ಮಗ. ಮತ್ತೆ ಇವ್ರು ನಮ್ಮ ಮಧುಕುಮಾರನವರು ನನ್ನ ಜೊತೆ ಸುಮಾರು ಸರಿ ವ್ಯವಹಾರ ಮಾಡಿದ್ರು ಕೂಡ ಒಂದೇ ಒಂದು ದಿನ ಕೂಡ ಅಮೀನಗಡ ಸಂತೆಯಲ್ಲಿ ಅಥವಾ ಕೆರೂರು ಸಂತೆಯಲ್ಲಿ ಮರಿಗಳನ್ನ ತಗೊಳ್ಳೋದಿಲ್ಲ. ಅವ್ರ ಸಂತೆಗೆ ಬಂದ್ರು ಕೂಡ ಮರಿಗಳನ್ನ ತಗೊಳ್ಳೋದಿಲ್ಲ. ಅವರಿಗೆ ಮರಿಗಳನ್ನ ಕೊಡೋದು ನಾನೇ. ಸೊ ಹಾಗಾಗಿ ನನ್ನ ಮೇಲೆ ತುಂಬಾ ವಿಶ್ವಾಸ, ತುಂಬಾನೇ ನಂಬಿಕೆ, ತುಂಬಾನೇ ಪ್ರೀತಿ. ಹಾಗಾಗಿ ಎಷ್ಟೇ ದಿವಸ ಅಮೀನಗಡ ಸಂತೆಗೆ ಬಂದ್ರು ಕೂಡ ಒಂದು ಮರಿನೂ ತಗೊಳಂಗಿಲ್ಲ. ಸೊ ಹಾಗಾಗಿ ನನಗೆ ಅವರು ಅಮೌಂಟ್ ಕೊಟ್ಟು ನೀವೇ ಮರಿಗಳನ್ನ ಕಳಿಸ್ಕೊಡಿ, ನೀವೇ ಮರಿಗಳನ್ನ ತಗೊಂಡ್ ಬರ್ರಿ ಅಂತ ನನಗೆ ಹೇಳಿ ನನ್ನ ಹತ್ರ ಮರಿಗಳು ತಗೋತಾರೆ. ಬಟ್ ಇವತ್ತು ಅವ್ರ ಜೊತೆಗೆ ಅವರು ಕೂಡ ಬಂದಿದ್ದು. ಸೊ ತುಂಬಾ ಚೆನ್ನಾಗಿರೋ ಮರಿಗಳನ್ನ 12,600 ರೂಪಾಯಿಗೆ ಒಂದರಂತೆ 50 ಮರಿಗಳನ್ನ ತುಮಕೂರು ಜಿಲ್ಲೆಯ ತುರುವೇಕೆರೆ ಹತ್ರ ಒಂದು ಹಳ್ಳಿಗೆ ನಮ್ಮ ರಾಮೇಗೌಡರ ಮನೆಗೆ, ಸೊ ರಾಮೇಗೌಡರ ಫಾರ್ಮ್ಗೆ ಈ ಮರಿಗಳನ್ನ ಮೊನ್ನೆ ದಿನ ಶನಿವಾರ ಈ ಮರಿಗಳನ್ನ ಲೋಡ್ ಮಾಡಿಕೊಂಡು ಹೋಗುವಂತ ಸನ್ನಿವೇಶ ಸಂದರ್ಭದಲ್ಲಿ ತೆಗೆದಂತ ಒಂದು ವಿಡಿಯೋ. ಬಟ್ ಮರಿಗಳು ತುಂಬಾನೇ ಚೆನ್ನಾಗಿದೆ. ಬಟ್ ಮರಿಗಳಿಗೆ ಏಜ್ ಆಗಿತ್ತು. ಯಾಕಂದ್ರೆ ಮರಿಗಳು ಗಟ್ಟಿ ಇದೆ, ಕೂದಲು ಕೂಡ ಬಂದಿದೆ, ಮರಿಗಳನ್ನ ವಾಶ್ ಮಾಡಿಲ್ಲ. ಬಟ್ ನಿಮ್ಗೆ ರೇಟ್ ಜಾಸ್ತಿ ಆಯಿತು ಅಥವಾ ಕಡಿಮೆ ಆಯಿತು ಅಥವಾ ಕರೆಕ್ಟ್ ಅಂತ ನೀವು ಕಾಮೆಂಟ್ ಕೂಡ ಮಾಡ್ಬೋದು. ಬಟ್ ಏನೇ ಇರಲಿ ಮರಿಗಳು ಚೆನ್ನಾಗಿತ್ತು, ಗಟ್ಟಿ ಇತ್ತು. ಬಟ್ ಏಜ್ ಲೆಕ್ಕ ನೋಡಿದ್ರೆ ಸ್ವಲ್ಪ ಮರಿಗಳು ಬಲ್ತಿತ್ತು, ಅಂದ್ರೆ ಮರಿಗಳು ವಯಸ್ಸನ್ನ ಈಗಾಗಲೇ ಮಾಡಿತ್ತು. ನನ್ನ ಪ್ರಕಾರ ಈ ಮರಿಗಳು ಸುಮಾರು ಒಂದು 8 ತಿಂಗಳ ಮರಿಗಳು, 7ರಿಂದ 8 ತಿಂಗಳ ಮರಿಗಳು. ಸೊ ಹಾಗಾಗಿ ಮರಿಗಳು ಸ್ವಲ್ಪ ಇನ್ನೂ ಸ್ವಲ್ಪ ವಯಸ್ಸಿಗೆ ತಕ್ಕಂತೆ ಇನ್ನೂ ಮರಿಗಳು ಬೆಳಿಬೇಕಾಗಿತ್ತು. ಬಟ್ ಮರಿಗಳ ಬೆಳವಣಿಗೆ ಅಷ್ಟೊಂದು ಆಗಿಲ್ಲ ಅಂದ್ರೂ ಕೂಡ ಮರಿಗಳು ತುಂಬಾನೇ ಗಟ್ಟಿ ಇದೆ. ಕೊಂಬು ಕೂಡ ಆ ಥರ ಏನು ಸೊಟ್ಟಂಬಟ್ಟ ಏನಿಲ್ಲ. ಮರಿಗಳು ಈ ಮರಿಗಳನ್ನ ಬಕ್ರೀದ್ಗೋಸ್ಕರ ಅಂತಾನೆ ಅವ್ರ ಮರಿಗಳನ್ನ ಖರೀದಿ ಮಾಡಿದ್ದಾರೆ. ಸೊ ಚೆನ್ನಾಗಿರೋ ಮರಿಗಳನ್ನ ಅಲ್ಲಿ ನಿಂತ್ಕೊಂಡ್ರೆ ನೋಡಿ ಗಾಡಿ ಪಕ್ಕದಲ್ಲಿ ಒಬ್ರು ಕಣ್ಣಿಗೆ ಸ್ಪೆಕ್ಟ್ ಹಾಕೊಂಡು ಬ್ಯಾಗನ್ನ ಮುಂಭಾಗದಲ್ಲಿ ಹಾಕೊಂಡು ನಿಂತವ್ರೆ. ಅವರೇ ಬಂದ್ಬಿಟ್ಟು ರಾಮೇಗೌಡ್ರು ಅಂತ. ತುಂಬಾನೇ ಒಳ್ಳೆ ಜನ, ತುಂಬಾನೇ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ವಯಸ್ಸಾದ್ರೂ ಕೂಡ ತುಂಬಾನೇ ಪ್ರೀತಿ ವಿಷಯದಿಂದ ನನಗೆ ಸಿಕ್ಕರೆ ಕೂಡ ಅಮೃತ್ ಅವರೇ ಅಂತ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಒಳ್ಳೆ ವ್ಯಕ್ತಿ ಅಂತ ವ್ಯಕ್ತಿಗೆ. ಸೊ ಅಂತ ಜನಕ್ಕೆ ಇವತ್ತು ನಮ್ಮ ಅಮೀನಗಡ ಸಂತೆಯಿಂದ ಒಂದು 50 ಮರಿಗಳನ್ನ ಲೋಡ್ ಮಾಡುವಂತ ಸಂದರ್ಭದಲ್ಲಿ ತೆಗೆದಂತ ಒಂದು ವಿಡಿಯೋ. ಸೊ ಏನೇ ಇರಲಿ ಮರಿಗಳು ಫೈನಲಿ ಮೊನ್ನೆ ದಿನನೇ ಈ ಮರಿಗಳ ರೀಚ್ ಆಗಿದೆ. ಬಟ್ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಲ್ವ, ಸೊ ಸುಮಾರು ಬ್ಯುಸಿ ಇರ್ತೀನಿ, ಸಿಕ್ಕಾಪಟ್ಟೆ ವಿಡಿಯೋಗಳು ನನ್ನ ಹತ್ರ ಪೆಂಡಿಂಗ್ ಉಳಿದಿದೆ. ಸೊ ಸಿಕ್ಕಾಪಟ್ಟೆ ಮರಿಗಳನ್ನ ಕೊಟ್ಟರು ಕೂಡ ನಾನು ಮರಿಗಳನ್ನ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಒಂದು ನಾಳೆ ದಿನ ನಾನು ಮರಿಗಳನ್ನ ಕೊಡೋಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ನಿಮ್ಗೆ ಒಂದು ವಿಡಿಯೋ ತೊಗೊಂಡು ಬಂದೆ. ಅದ್ರ ಜೊತೆಗೆ ಈ ಒಂದು ವಿಡಿಯೋ ಕೂಡ ಬಾಕಿ ಇತ್ತು, ಮೊನ್ನೆ ದಿನ ರೀಸೆಂಟ್ ಆದಂಥ ಒಂದು ವ್ಯವಹಾರ ಇದು.
ಸೊ ಹಾಗಾಗಿ ಅದೇ ವಿಡಿಯೋ ಹಾಕಿದ್ರೆ ಆಯಿತು ಅಂದ್ಕೊಂಡು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಏನೇ ಇರಲಿ, ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡ್ಬೋದು. ನಾನು ಕಾಲ್ ಪಿಕ್ ಮಾಡದೆ ಹೋದರೆ ನಾರ್ಮಲ್ ಆಗಿ ಟೆಕ್ಸ್ಟ್ ಮಾಡಿ. ಮತ್ತೆ ನನ್ನ ಹತ್ರ ಮರಿಗಳು ಯಾವಾಗಲೂ ತುಂಬ ಚೆನ್ನಾಗಿರೋ ಮರಿಗಳನ್ನ ಕೊಡ್ತೀನಿ. ಬಟ್ ಕೆಲವು ಟೈಮಲ್ಲಿ ಈ ಥರ ಸಾವು ನೋವು ಈ ಥರ ಅವೆಲ್ಲ ಬರೋದೇ. ಬಟ್ ಹಾಗಂತ ಮರಿಗಳು ಸಾಯೋದಿಲ್ಲ ಅಂತಲ್ಲ. ಸುಮಾರು ಜನ ಮರಿಗಳು ಮಳೆಗಾಲ ಇದೆಯಲ್ಲ ಬ್ರದರ್, ಮರಿಗಳು ಸಾಯೋದಿಲ್ವಾ ಹಾಗೆ ಹೀಗೆ ಅಂತ ತುಂಬ ಜನ ನನ್ನ ಹತ್ರ ಕ್ವಶನ್ ಮಾಡಿ ಮರಿಗಳನ್ನ ಖರೀದಿ ಮಾಡ್ತೀರಾ. ಸಾಯೋದು ಬಿಡೋದು ಈ ಥರ ಕಾಯಿಲೆ ಬರೋದು ಅದೆಲ್ಲ ಹೇಳೋದಕ್ಕಾಗಲ್ಲ. ಬಟ್ ಬಂದದ್ದನ್ನ ನಾವು ಸಾಲ ಮಾಡಿಕೊಂಡು ಹೆಜ್ಜೆ ಹಾಕಬೇಕಾಗತ್ತೆ. ಸೊ ನನ್ನ ಹತ್ರ ಮರಿಗಳು ಚೆನ್ನಾಗಿರೋ ಮರಿಗಳನ್ನ ಕೊಟ್ಟಿದ್ದೀನಿ, ಅಲ್ಲಿ ಬಂದ್ಮೇಲೆ ಹೆಚ್ಚು ಕಡಿಮೆ ಆಗಿರುತ್ತೆ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.